ಇದು ಒಂದು ಪುಟ್ಟ ವಿಡಿಯೋ ನೋಡಿ, ಲಾಂಗ್ ವಿಡಿಯೋ ನೆಕ್ಸ್ಟ್ ಹಾಕ್ತೀನಿ. ಅಂಗಡಿ ವ್ಯಾಪಾರದಲ್ಲಿ ಯಾವ ರೀತಿ ಬುಕ್ಕದಲ್ಲಿ ಬರೆದಿರುತ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಇದು ಹಳೆಯ ಬುಕ್ಕು. ಬುಕ್ಕಲ್ಲಿ ಯಾವ ರೀತಿ ಲೆಕ್ಕಪತ್ರಗಳನ್ನು ಬರೆದಿರ್ತಾರೆ, ಯಾವ ದೇವರುಗಳನ್ನು ಬರೆದಿರ್ತಾರೆ ಅಂತ ತೋರಿಸ್ತೀನಿ ನಾನಿದು. ಹಳೆಯ ಪುಸ್ತಕ ಈ ವರ್ಷ ಮುಗಿದೋಯ್ತು. ಇನ್ನು ಹೊಸ ವರ್ಷ ದೀಪಾವಳಿ ದಿನ ಓಂ ಅಂತ ಬರೆದು ಹೊಸ ಪುಸ್ತಕದಲ್ಲಿ ನಮ್ಮ ಮೊದಲು ಮನೆ ದೇವರ ಹೆಸರು ಬರಿಬೇಕು. ಆಮೇಲೆ ವಿಘ್ನ ವಿನಾಶಕ ಅಂತ ಗಣಪತಿಯಾಯ ನಮಃ ಅಂತ ಬರೆಯಬೇಕು. ಆಮೇಲೆ ಕುಬೇರ, ಕುಬೇರ ಅಂಗಡಿ ವ್ಯಾಪಾರದಲ್ಲಿ ಅಧಿಪತಿ ಇರೋದರಿಂದ ಓಂ ಕುಬೇರಾಯ ನಮಃ ಅಂತ ಬರಿಬೇಕು. ಓಂ ಮಹಾಲಕ್ಷ್ಮಿ ಇಲ್ಲಂದ್ರೆ ಲಕ್ಷ್ಮಿ ಹೆಂಗೆ ಅಂಗಡಿ ನಡಿತೈತಿ, ಅಂಗಡಿ ವ್ಯಾಪಾರ ಮುಂಗಟ್ಟುಗಳು ಹೆಂಗೆ ನಡಿತೈತೆ ರೀ? ಅದಕ್ಕೆ ಮಹಾಲಕ್ಷ್ಮಿ ಅಂತ ಬರಿಬೇಕು. ಇದು ಓಂ ಶ್ರೀ ಸರಸ್ವತಿಯಾಯ ನಮಃ ಅಂತಂದು, ಸರಸ್ವತಿ ವಿದ್ಯೆನೇ ಇಲ್ಲಂದ್ರೆ ಅಂಗಡಿ ಒಳಗೆ ವ್ಯಾಪಾರ ಹೆಂಗೆ ಮಾಡ್ತೀರಿ? ಯಾವ ರೀತಿ ವಿದ್ಯೆನಾದರೂ ಇದ್ದೇ ಇರುತ್ತೆ, ಸರಸ್ವತಿ ಬೇಕೇ ಬೇಕು ಎಲ್ಲದರಲ್ಲೂ. ಅದಕ್ಕೋಸ್ಕರ ಸರಸ್ವತಿ ಆಯ ನಮಃ ಅಂತ ಬರೀತಾರೆ. ಮತ್ತು ಇದ್ರೊಳಗೆ ಲೆಕ್ಕ ಹೆಂಗೆ ಹಚ್ಕೋತಾರೆ, ಯಾವ ರೀತಿ ಹಚ್ಕೊತಾರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ.